ಈ ರಂಡರಿಗೆ ಏನು ಕೆಲಸ ಇಲ್ಲ, ಬಗ್ಸಿಲ್ಲ, ಏನಿಲ್ಲ. ಒಂದು ಅವಾಗ ಹೇಳಿ ನೋಡಿಕೆ ಸರವಾಗ ಚಾ ಮಾಡಿಕೊಡು ಒಂದ್ ಜರ ಅಂತ ಹೇಳಿ. ಅವರು ಮುತ್ತಾಗಿಟ್ಟು ಚಾ ಮಾಡಿ ಕೊಟ್ಲೇನು? ಆಯ್ತು, ಹೋಗಿ ಕೂತು ಅಡಿಗೆ ಮನ್ಯಾಗ. ಎಟ್ಟತ್ ಹೇಳ್ಬೇಕು, ಏನ್ ಕತೆ? ನಾವು ಒಂದು ಚಾ ಕೊಡಕ್ಕೆ ಈ ಪರಿ ಮಾಡ್ತಾರ.
ಅಲ್ಲ ಶಾಂತ, ಯಾಕೆ ಬೈಲಾತಿದಿ? ಸರು ಚಾ ತರ್ತೀನಿ ಅಂದಳಲ್ಲ, ತಡಿ.
ಹೌದು ಹೌದು, ಸೊಸ್ತಾರಿಗೆ ಏನ್ ಅನ್ಬಾರ್ದು. ಸೊಸ್ತಾರಿಗೆ ಅಂದ್ರ ನಿಮ್ಗೆ ಭಾಳ ಚುರುಕ್ ಅನಿಸ್ತದ. ಒಂದು ಯಾವಾಗ ಹೇಳಿನಿ, ಮಾವಾಗ ಚಾ ಕೊಡುವಾಗ ಹೇಳಿನಿ, ನನಗೆ ಚಾ ಕೊಡೆ ಸರು ಅಂತ ಹೇಳಿ, ಇನ್ನೂ ಕೊಟ್ಟಿಲ್ಲ.
ಏ ಅವ್ವ, ಹೋಲ್ ಬಿಡು, ಎಲ್ಲದಕ್ಕೂ ದೊಡ್ಡದು ಜಗಳನೇ ಮಾಡಕ್ ಹೋತೀನಿ ಅಂತರ್ನು. ಹಾಂ, ತಂದು ಹುಡ್ಗ, ಚಾ ತಂದು ನೋಡ್, ತಗೋ.
ಅತ್ತಿರಿ, ಯಾರಿ ಚಾ ತಗೋರಿ ನೀವು. ಕೊಡೆವ ಸುಬ್ಬಿ. ಒಂದ್ ಚಾ ಮಾಡಕ್ ಇಟ್ಟತ್ತಾಯ್ತು. ನೀನ್ ಅಡಿಗೆ ಯಾವಾಗ ಮಾಡೋರು, ಏನ್ ಕತಿ? ಆಕಿ ಎಲ್ಲ ಆಕಿ ಮುಟುಕ್ಲಾಡಿ ಸೋಗ್ಲಾಡಿ ಹಾಡ್ ಹೇಳ್ಕೋತ ತಿರುಗ್ತಾಳಲ್ಲ, ಬೆಳಗ್ಗೆ ಎದ್ದು ಯಾರ ಮುಖವ ನಾನು ನೋಡಲಿ ಅಂತ. ಯಾವಾಕಿ ಮುಖ ನೋಡ್ಲಕ್ ಹೊಂಟಿದ್ಲೇನು ಹಾಡ್ ಹೇಳ್ಕೋತ. ಹಾಡ್ ಹಾಡ್ತಾ ಹಾಡು ರಸ್ತಾಕ್ ನಿಂತು ಇನ್ನೊಂದ್ಸಲ ಹಾಡ್ಲಿಕ್ಕೆ ಹಾಡು, ಆಕಿನ ಬಾಯಿಗೆ ಬರೀ ಇಡ್ತೀನಿ.
ಅಯ್ಯ ಹೋಲ್ ಬಿಡ ನಿನ್ನ ಕೋಡಿ, ಒಂದು ಮುಂಜಾನೆ ಹಿಡಿದು ಇದೇ ಹಚ್ಕೊಂಡು ಕೂತಿಯಲ್ಲ ಪೂರಿ ಜೊತೆ, ಎದಕ್ಕೆ ಅದಕ್ಕೆ ಅಟ್ಟು ಸುಮ್ಮನೆ ತ್ರಾಸ ಕೊಡ್ತಿದ್ದಿ? ಏನೋ ಹಾಡು ಹಾಡ್ಕೋತ ಮಾಡಿದ್ರೆ ಕೆಲಸ ಬಡಬಡತ್ತೇಳಿ ಮಾಡಿರ್ತಾಳೆ ತಗೋ, ಯಾಕಂತ ಪರಿ ಮಾಡ್ತಿದ್ದಿ?
ಹೌದ್ರಿ ಅತ್ಯಾರ, ಸುಧಾಗ ಸ್ವಲ್ಪ ಹಾಡು ಹಾಡ ಚಟ ಅದ, ಹಾಡ್ತಾ ತೋರಿ, ಅದಕ್ಕೆ ಯಾಕೆ ಅಷ್ಟು ಮಾಡ್ತೀರಿ? ಆಕೇನ್ ಕೆಲಸ ಮಾಡೋದಂತ ಏನ್ರಿ? ಯವ್ವಾ ಬುಬ್ಬುಣಿ, ನನಗೆ ಉಪದೇಶ ಮಾಡಂಗದೇನವ ನೀನು? ಬಾರಿ ಆಯ್ತು ಬಿಡವ ಯವ್ವ. ಅಲ್ಲ, ನೀ ನನಗೆ ಹತ್ತಿದ್ದೀ, ನಾನು ನಿನಗೆ ಹತ್ತಿದ್ದೀನಿ. ಅಲ್ಲ, ಇನ್ನೂ ಮಟ ನಮ್ಮ ಅತ್ತಿ ಹೇಳಿದ್ದು ಒಂದು ಮಾತು ಮೀರಲ್ಲ ನಾನು. ತಿರುಗಿ ಮುದುಕಿನೇ ಆದೆ. ಇನ್ನ ತನಕ ನಮ್ಮ ಅತ್ತಿ ಹೇಳಿದ್ದು ಒಂದು ಮಾತು ಮೀರಲ್ಲ. ಅಂತದ್ರಾಗ ನೀವು ನಿನ್ನೆ ಮೊನ್ನೆ ಬಂದವರು ಸೊಸ್ತಾರ, ನನಗೆ ಹೇಳಟು ಮುಂದೆ ಬಂದು ಬಿಟ್ಟಿದೆ ನಂಗಾಯ್ತು. ಅತ್ತಿರಿ, ನಾ ಹಂಗೆ ಹೇಳಿಲ್ರಿ ಅತ್ತಿರಿ. ಪಾಪ ಸುಧಾಗ ಹಾಡು ಹಾಡೋದು ಸ್ವಲ್ಪ ಅಭ್ಯಾಸ ಅದ, ಅದಕ್ಕೆ ಹಾಡ್ತಾಳ್ರಿ ಅಂತ ಹೇಳಿನ್ರಿ ಅಷ್ಟೇ ರೀ ಅತ್ತಿಯಾರ, ಮತ್ತೇನಿಲ್ರಿ. ನೀವೇನ್ ತಪ್ಪು ತಿಳ್ಕೊಬೇಡ್ರಿ ಅತ್ತಿಯಾರ. ತಪ್ಪು ತಿಳ್ಕೊಳ್ತಾರವ ಯವ್ವ, ನೀನು ತಪ್ಪು ತಿಳ್ಕೊಂಡು ನಾ ಎಲ್ಗೋಲೆ ಯವ್ವ. ಎಲ್ಲರೂ ಈ ಮನ್ಯಾಗ ಎಲ್ಲರೂ ನಿಮಗ ತಲೆ ಮೇಲೆ ಹೊತ್ಕೊಂಡು ಕೂತಾರಲ್ಲ, ನಿನಗ ಸುದಿಗಿ ಇಬ್ರಿಗೆ. ನಂದೇನ್ ನಡೀತದೆ ಈ ಮನ್ಯಾಗ? ಆ ಕಡೆ ಆ ಮುದುಕ್ ಹೇಳ್ದಂಗೆ ಕೇಳ್ಬೇಕು, ಈ ಕಡೆ ನೀವ್ ಹೇಳ್ದಂಗೆ ಕೇಳ್ಬೇಕು. ಈಗ ಇಂಥ ಒಬ್ಬ ಗಂಡನ, ಈ ಗಂಡ ಸತ್ಯ ನಾನು ಮಾತು ಕೇಳಂಗಿಲ್ಲ. ನಂದೇನ್ ನಡೀತದೆ ಮನ್ಯಾಗ? ಸುಮ್ಮ ಅತ್ತಿ ಹೆಸರಿಗೆ ಅತ್ತಿನ ಅಷ್ಟೇ. ಅತ್ತಿರಿ, ಹಂಗ್ಯಾಕ್ ಅನ್ಕೋತೀರಿ ಅತ್ತಿರಿ? ನೀವು ಹೇಳಿದ್ ನಾವ್ ಏನ್ ಮಾಡೋದು ಹೇಳ್ರಿ ಅತ್ತಿರಿ. ನೀವೇನ್ ಅಂತೀರಿ ಅದೇ ಮಾಡ್ತೀವಿ ಹೇಳ್ರಿ ಅತ್ತಿರಿ. ಎಲ್ಲ ಕೆಲಸನೂ ನಿಮ್ಗೆ ಕೇಳೇ ಮಾಡ್ತೀವ್ರಿ. ಇನ್ನ ಏನ್ ಮಾಡ್ಬೇಕ್ರಿ ಅತ್ತಿರಿ ಹೇಳ್ರಿ. ಹ್ಞೂ ನಾವ ಕೇಳ್ತೀರಿ, ಕೇಳಾರ್ದ ಏನ್ ಮಾಡ್ತೀರಿ? ಗಂಡನ ಮುಂದ, ಮಾವನ್ ಮುಂದ, ಮುತ್ತನ್ ಮುಂದ ಒಳ್ಳೆಯವ್ರು ಆಗ್ಬೇಕಲ್ಲ ಮತ್ ನೀವು. ಎಲ್ಲರೂ ಸೇರಿ ನನಗೆ ಬೆರಕೆ ಮಾಡ್ಬಿಟ್ಟಿರಿ, ಮತ್ತೇನ್ ಮಾಡೋದದ ಕೇಳ್ತೀರಿ.
ಶಾಂತ, ಏ ಶಾಂತ, ಏನ್ ಮಾಡಕತ್ತಿದೆ ಶಾಂತ?
ಏ ಯವ್ವ, ಬಂದಳವ ಇಚ್ಚೋಬೇಕಿ ಶಾಂತ ಶಾಂತ ಅಂತ ಹೇಳಿ ಚಂತನ ಶಾಂತ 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 ಅಂತ ಹೇಳಿ ನನ್ನ ತಲೆ ತಿಂತಾ ಬಿಡುವ ಯವ್ವ. 24 ಗಂಟೆ ಈಕಿನ ಮುಂದೆ ಕುಂದ್ರಬೇಕು ನಾರ. ಅದು ಯಾವ ಸುಡುಗಾರ್ ಕಣ್ಣು ಆಪರೇಷನ್ ಮಾಡಿಸ್ಕೊಂಡಳು ಏನ್ ಕತ್ತಿನೋ ಏ ಯವ್ವ, ತಾಯಿ ನನ್ನ ಜೀವ ತಿನ್ನಕತ್ತ ಬಿಟ್ಟಾಳ ಈಕೆರ. ಏ ಹೇಳ್ರಿ ಅತ್ತೀರ, ಏನ್ ಬೇಕಾಗಿತ್ರಿ? ಇಲ್ಲ ಏನ್ ನೋಡ್ರಿ, ಯಾಕ್ರಿ, ಯಾಕೆ ಕರೆದ್ರಿ?
ಅಯ್ಯಯ್ಯೋ ಬೋಳಿ, ಎಟ್ಟು ಮಾತಾಡು. ಆ ಕಡೆ ತಿರುಗಿ ಬೈದು ಈ ಕಡೆ ತಿರುಗಿ ಮತ್ತೆ ನಕ್ಕೋತ ಮಾತಾಡ್ತಾಳ. ನನಗೇನು ಗೊತ್ತಾಗತ್ತ ಮಾಡ್ಯಾಳ. ಯವ್ವ, ನನಗ ಕಣ್ಣು ಆಪರೇಷನ್ ಆಗ್ಯದವ್ವ. ಈಗ ಕಣ್ಣು ಕಾಣ್ತಾವ ನನಗೆಲ್ಲ. ಏನು ನೀ ಏನು ಮಾಡ್ತಿ ಏನು ಮಾಡಲ್ಲ ಎಲ್ಲ ಗೊತ್ತಾಗ್ತದ ನನಗೆ. ಭಾಳ ನಾಟಕ ಮಾಡಬೇಡ ನೀನು. ಬಾ ಇಲ್ಲಿ. ಕಣ್ಣಾಗ ಎಣ್ಣೆ ಹಾಕಿ ಹೋದಾಕಿ ಆ ಕಡೆ ಹೋದಿ. ಒಂದಿಟ್ಟು ಕೂಳಿಗೆ ಕೊಡ್ಬೇಕಂತ ಮಾಡಿದಿ ಏನಿಲ್ಲ?
ಅಯ್ಯ ಅತ್ತಿ, ಕೊಡ್ತೀನಿ ತಡ್ರಿ, ಹಂಗ್ಯಾಕ್ ಮಾಡ್ತೀರಿ? ಇನ್ನ ಪಾಪ ಸರು ಅಡಿಗೆ ಮಾಡಿಲ್ರಿ. ಇನ್ನ ಮಾಡ್ತೀನಿ ಅಂದಾಳ್ರಿ, ಅಡಿಗೆ ಮಾಡ್ತಾಳ್ರಿ. ಹೇಳಿ ನೋಡ್ರಿ, ಇನ್ನಾಗೆ ಒಂದೆರಡು ಬಿಸಿ ರೊಟ್ಟಿ ಮಾಡುವ ನಿಮ್ಮ ಆಯಿಗೆ ಅಂತ ಹೇಳಿ ಹೇಳಿನ್ರಿ. ರೊಟ್ಟಿ ಮಾಡ್ತಾಳ್ರಿ ಒಂದೆರಡು. ಈಗ ತರ್ತೀನಿ ಅಂತ ತೋರಿ ನಾನು. ನೀವು ಯಾಕೆ ಬರಕ್ ಹೋಗಿರಿ? ಗಾಳಿ ಬಡಿತದ್ರಿ ಕಣ್ಣಿಗೆ, ಗಾಳಿ ಬಡಿಬಾರ್ದ್ರಿ. ಅದಕ್ಕೆ ನಿಮ್ಗೆ ರೂಮ್ನಾಗೆ ಕೂಡನಿಲ್ರಿ.
ಅಯ್ಯಯ್ಯಯ್ಯ ಬೋಳಿ, ಭಾಳ ಮಾತಾಡ್ಬಾರ್ದು ದಿಮಾಕ. ನಿನಗ ಚಂತನ ಬೆಳತನ ಸ್ವಸ್ಥರ ಮೇಲೆ ಅಧಿಕಾರ ಚಲಾಯಿಸೋದು ಬಿಟ್ರೆ ಮತ್ತೊಂದು ಏನು ಗೊತ್ತದ? ಬಂದು 50 ವರ್ಷ ಆಯ್ತು. 50 ವರ್ಷ ಮುದುಕಿನೇ ಆದಿ, ಇನ್ನ ನಿನಗ ಒಂದು ಅಡಿಗೆ ಮಾಡಕ್ ಬರಂಗಿಲ್ಲ. ಇನ್ನ ನಿನ್ನ ಸೊಸ್ತೆರ ಕೈಲೇನೆ ಮಾಡಿಸ್ಕೊಂಡ್ ಬರ್ತೀವಿ ಅಡಿಗೆ. ಒಂದ್ ದಿನಕ್ಕರ ಅಡಿಗೆ ಮಾಡ್ದೆ? ನಿನ್ನ ಬಂಕಿ ಹಚ್ಚಲಿ, ನಿನ್ನ ಮಣ್ಣಾಗಿಡ್ಲಿ ಒಯ್ದು. ನೀ ಹತ್ರ ಹೆಂಗ್ಸಿದ್ಯಾ ನಿನ್ನ ಕೋಡಿ ಒಯ್ದು. ಭಾರಿ ಕಾಲ ನಾನೇ ಮಾಡಿ ಹಾಕಿದೆ ನಿನಗ ಕೂಳ. ಒಂದ್ ದಿನಕ್ಕರ ಅತ್ತಿಗೆ ಏನಾರ ಮಾಡ್ಕೊಡ್ಬೇಕಂತ ಅನಿಸ್ತ ನಿನಗ?
ಏಯ್, ನೀ ಏನ ಹಲ್ಕಿಸೋದು? ಹಾ, ಏನ್ ಹಲ್ಕಿಸ್ತಿ ನೀನು? ಹಲ್ಕಿಸ್ತಾ ಹಲ್ಲ ಭಾಳ ಮಾಡ್ತಿದ್ ನೋಡಿ ನೀನು, ಹಲ್ಕಿಸ್ಲಕ್ ಬಂದ. ಹಾ ಅತ್ತಿರಿ, ನಾ ಏನೇನು ಕೆಲಸನೇ ಮಾಡಂಗಿಲ್ಲ ಏನ್ರಿ? ಹಾ, ನೀವು ಅಡಿಗೆ ಮಾಡಿದ್ರೆ ಉಳ್ಕಿದೆಲ್ಲ ಕೆಲಸ ನಾನೇ ಮಾಡಿನಲ್ರಿ. ಯಾರನ್ನ ಮಾಡ್ಯಾರ ಏನ್ ಕೆಲಸ? ಹಾ, ಈಗ ನನಗ ಇಬ್ರು ಸೊಸ್ತಾರ ಬಂದಾರ. ನೀವು ನನ್ನ ಸೊಸ್ತಾರ ಮುಂದೆ ಹಂಗ ಬೈರ ಅವರು ಹಲ್ಕಿಸ್ಕೊಂಡು ನಿಂದಿರ್ತಾರ. ನಿಮ್ಗೇನ್ ಗೊತ್ತದ? ಹಾ, ಭಾಳ ಮಾಡ್ಬೇಡ್ರಿ ನೀವು. ನಿಮ್ಗೇನು ಊಟಕ್ಕೆ ಬೇಕು ಹೌದಿಲ್ಲ? ಹಾ, ತಂದ್ ಕೊಡ್ತೀನಿ ತೋರಿ. ಹೋರಿ, ನೀವು ಒಳಗೆ ಹೋರಿ.
ನೋಡ ಪರ್ಸು, ನೋಡು ಹೆಂಗಂತ ನೋಡು ನೀನ್ ಹೇಳ್ತಿ. ಅಲ್ಲ, ಇಟ್ಟು ಮುದುಕಿನೇ ಆಗ್ಯಾಳ, ಒಂದ್ ಅಡಿಗೆ ಮಾಡಕ್ ಬರಲ್ಲ. ಅಡಿಗೆ ಮಾಡಕ್ ಬರಲ್ಲ ಅಂತಂದ್ರ ಎಟ್ಟು ಬೆಂಕಿ ಹತ್ತದ ನೋಡಿಕಿಗೆ. ನೋಡು ಒಂಜರ, ನೀನೇ ನೋಡು ಒಂಜರ ಹೆಂಗ್ ಮಾತಾಡ್ತಾಳ ನೋಡು.
ಶುರು ಆಯ್ತಾ ಇವ ನಿಂದೊಬ್ಬಕಿಂದು? ನೀ ಒಬ್ಬಕ್ಕೆ ಬಂದೇನೋ ಇಲ್ಲಿ ಹೊರಗೆ? ನಾವು ನೀ ಹಡ ಈ ಮನ್ಯಾಗ ಮುಂಜಾನೆ ಎದ್ದು ಒಂದು ಜರ ನೆಮ್ಮದಿ ಇಲ್ಲ ನೋಡು. ಹಾಂ ಹಾಂ ಹೊರಗೆ ಹೋಗಿ ಒಳಗೆ ಬರ್ತಕ್ಕೆ ಸುರುನೇ ಇರ್ತದೆ ನೋಡು ರಾಮಾಯಣ. ನಾವು ಹಡ ಒಯ್ದು ಲೇ, ಕಣ್ಣು ಆಪರೇಷನ್ ಮಾಡಿಸ್ಕೊಂಡಿದ್ದಿ, ಸುಮ್ಮ ರೂಮ್ನಾಗ ಕುಂದ್ರು. ಎದಕ್ಕೆ ಸುಮ್ಮನೆ ಹೊರಗೆ ತಿರ್ತಿದ್ದು ಗಾಳಿ ಹಚ್ಕೋತಾ? ನೀ ನಿನ್ನ ಸ್ವಸ್ಥರಿಗೆ ಬೈ, ಆಕೆ ಆಕಿನ ಸ್ವಸ್ಥರಿಗೆ ಬೈತಾ, ಬರೇ ಇದೇ ಆಯ್ತು. ಒಂದ್ ದಿನಕ್ಕರ ನೀ ಆಕೆಗೆ ಚಂದ ಮಗಳಂಗೆ ನೋಡ್ಕೊಳ್ಳಿಲ್ಲ. ಆಕಿನೂ ಮುಂದೆ ಏನಾದಂದ್ರೆ ಬಂದು ಸ್ವಸ್ಥರಿಗೆ ಹಂಗೆ ಮಾಡಕತ್ತಾಳ. ನಿಂದೆ ಎಲ್ಲ ಚಟ ನಿಂದೆ ಬಿದ್ದ ನೋಡಕಿಗೆ. ನೀ ಹೆಂಗೆ ಆಕಿಗೆ ಮಾಡ್ತೀನಿ ನೋಡು, ಆಕಿನೂ ಆಕಿನ ಸ್ವಸ್ಥರಿಗೆ ಹಂಗೆ ಮಾಡತ್ತದ. ಪಾಪ ಸುಧಾ ಮುಂಜಾನೆ ಹಿಡಿದು ಸಪ್ಪು ಮಾರಿ ಮಾಡ್ಕೊಂಡು ಕೂತದ ಕೂಸ. ನಮ್ಮನ್ ಹಡ ಏ ಯಾಕೆ ಬೈದವ ಶಾಂತವ? ಏನಾಯ್ತು? ಆಕೆ ಹಾಡಾಡಿದ್ರೆ ಆಕಿನ ಬಾಯಲ್ಲಿ ಹಾಡ್ತಾಳ, ನಿನಗೆ ಯಾಕೆ ತ್ರಾಸ?
ಮಾವಾರಿ, ನಾ ಏನು ಅಂತ ಪರಿ ಏನ್ ಅಂದಿಲ್ರಿ ಕಿಗಿ. ಹಾಡ ಹಾಡ್ಕೊಂಡು ರಸ್ತಾದಾಗ ಹಾಡ ಹಾಡ್ಬೇಡವ, ಮನ್ಯಾಗ ಹಾಡು ಅಂತ ಹೇಳಿನ್ರಿ. ಅದನ್ನು ತಪ್ಪೇನ್ರಿ? ಹಾ, ಭಾಳ ಆಯ್ತು ಹೋರಿ. ಇಲ್ಲಿ 50 ವರ್ಷ ಆಯ್ತು, ಇನ್ನಾನು ಬೈಸ್ಕೊತೀನಿ ನಮ್ಮ ಅತ್ತಿ ಕೈಲಿ. ನಾ ಏನ್ ಅಂತ ಪರಿ ಒಂದೆರಡು ಮಾತಂದ್ರೆ ಏನಾಯ್ತ್ರಿ?
ಅಲ್ಲವ್ವ, ಹಂಗೆಲ್ಲ ಅನ್ಬಾರ್ದವ, ಅವೆಲ್ಲ ಸಣ್ಣ ಇರ್ತಾವ. ಅದು ಹೋಯ್ತವ ನಮ್ದು ನಿಮ್ದು ಕಾಲ. ಈಗಿನ ಕಾಲದಾಗ ಹುಡುಗರು ಭಾಳ ಸೂಕ್ಷ್ಮ ಇರ್ತಾರ. ಅವ್ರು ಏನೋ ಅವ್ರಿಗೆ ಮನ್ಸಿಗೆ ಬಂದಿದ್ದು ಮಾಡ್ತಿರ್ತಾರ. ನೀ ಯಾಕಟ್ಟೆಲ್ಲ ಬೈತಿದಿ? ನೀ ಮತ್ತೆ ನಿನಗೆ ಬೈತಾರ ಅಂದ್ರೆ ನೀನು ನಿನ್ನ ಸೊಸ್ತರಿಗೆ ಹಂಗೆ ಬೈಯೋದನು. ನೀನು ನಿನ್ನ ಸೊಸ್ತರಿಗೆ ಮಕ್ಕಳಂಗೆ ನೋಡ್ಕೋ, ಜರ ಚಂದಾಗಿ ನೋಡ್ಕೋ. ಸಮಾಧಾನಲಿಂತ ಮಾತಾಡೋನ್ ಜರ ಅವ್ರ ಜೊತೆ. ಹಂಗೆಲ್ಲ ಮಾಡಬಾರ್ದು ಕವ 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 ಅಂತ ಹೇಳಿ. ಹಾಂ.
ಆಯ್ತು ತೋರಿ, ಏನ್ ಅನ್ನಲ್ರಿ ನಾ ನಿನ್ ಮುಂದೆ. ಅವ್ರ ಮನ್ಸಿಗೆ ಬಂದಂಗ ಇರ್ಲಕ್ರಿ. ನನಗೂ ಸಾಕಾಗ್ಯದ್ರಿ ಹೇಳಿ ಹೇಳಿ ಹೇಳಿ. ಏನ್ ಅನ್ನಲ್ರಿ.
ಯವ್ವ ಬೋಳಿ, ನೀ ಏನನು ಬಿಡು. ಬಾ, ಬಂದ್ಕೆ ಒಂಜರ ಕಾಲು ಒತ್ತು ಬಾ. ಯಾಕ ಕಾಲು ಹರಿಲತ್ತವ? ಬಾ, ಕಾಲು ಒತ್ತು ಬಾ. ಇನ್ನ ಊಟ ತಯಾರ ತಡ ಆಯ್ತಂದ್ರೆ ಒಂಜರ ಹಣ್ಣು ಗಿಣ್ಣು ಸುಲ್ದು ಕೊಡು, ಏನಾರ ಒಂದಿಟ್ಟು ತಿತ್ತೀನಿ. ಮುಂಜಾನೆ ಎದ್ದಾಗ ಹಿಡಿದು ಉಪವಾಸ ಕೂತೀನಿ. ಒಂದಿಟ್ಟು ಏನಾರ ಅದ ನಿನ್ನ ಖಬರ? ನಿನಗಂತ ಏನು ಖಬರ್ ಇರ್ಬೇಕು? ನಿನ್ನ ಖಬರ್ ಇದ್ರೆ ನಾ ಯಾಕೆ ಹಿಂಗಿರ್ತಿದ್ದೆ? ಬಾ, ಬಂದ್ ಜರ ಕಾಲು ಒತ್ತು ಬಾ.
ಹ್ಮ್, ಆಯ್ತು ತೋರಿ, ಬರ್ತೀನಿ ನಡ್ರಿ. ಬರೇ ಇದೇ ಆಗ್ತದೆ ನಮ್ದು. ಕಾಲೊತ್ತು ಕೈ ಒತ್ತು, ಕಣ್ಣಾಗ ಎಣ್ಣೆ ಹಾಕು, ಅದ್ರಾಗ ಎಣ್ಣೆ ಹಾಕು, ಇದ್ರಾಗ ಎಣ್ಣೆ ಹಾಕು ಅಂತ ಹೇಳಿ. ನಡೀರಿ. ಒತ್ತೀನಿ.
ಏ ಅವ್ವ, ನೀ ಸುಮ್ಮ ಕೋಲ್ಯಾಗ ಕುಂದ್ರು, ನಿನಗೇನು ಬೇಕು ತಂದು ಕೊಡ್ತಾರೆ. ಸುಮ್ಮನೆ ತಿರುಗಬೇಡ ಗಾಳಿಗೆ, ಮತ್ತು ಕಣ್ಣಿಗಿನ್ನು ಉಲ್ಟಾ ಏನಾರ ಮಾಡ್ಕೊಂಡು ಕೂತಿ. ನಿನ್ನೆ ಏನೋ ಕಣ್ಣು ಆಪ್ರೇಷನ್ ಆಗಿ ಏನೋ ಒಂದು ವಾರನೂ ಆಗಿಲ್ಲ, ಅಗಳಿಕೆ ಯಾಕೆ ಗಾಳ್ಯಾಗ ತಿರುಗಾಡ್ತಿದ್ದಿ? ಸುಮ್ಮ ಮನೆಗಿರು, ನಿನ್ಗೇನು ಬೇಕು ಕೂಗು, ನಾ ತಂದು ಕೊಡ್ತೀನಿ ಅನ್ಕ, ಆಯ್ತಿಲ್ಲ?
ಹ್ಮ್, ಕೂಗ್ರಿ. ನಿಮ್ಮ ಮಗ 24 ಗಂಟೆ ಮನೆಯಾಗೆ ಕುಂತಿರ್ತಾರ. ನೀವು ಕೂಗೋಣ ಓ ಮಮ್ಮಿ ಅಂತ ಬಂದು ಬಿಡ್ತಾರ. ಕೂಗ್ರಿ, ತಂದು ಕೊಡ್ತಾರ.
ಏ ನಿನ್ನವನ, ಯಾಕ ಯಾಕ ಹೆಂಗೆ ಮಾತಾಡಕತ್ತಿಯಲ್ಲ? ಹಾಂ, ನಮ್ಮ ಅವ್ಗ ತಂದು ಕೊಡಲ್ಲೇನ ಏನು? ಹಾಂ.
ತಂದು ಕೊಡ್ತೀರಿ, ತಂದು ಕೊಡ್ತೀರಿ. ಅದಕ್ಕೆ ಹೇಳ್ತೀನಲ್ಲ ನಿಮ್ಮ ಅವ್ಗ, ನೀವೇ ಕೂಗ್ರಿ, ನನಗೇನು ಕೂಗ್ಬೇಡ್ರಿ ಅಂತ ಹೇಳ್ತೀನಿ.
ನನ್ನ ಮಗ ತಂದು ಕೊಡೋದು ನೀ ಏನು ಹೇಳ್ತಲ್ಲ ಬುಬ್ಬುಣಿ? ನನಗೆ ಗೊತ್ತದ ನನ್ನ ಮಗ ಏನು ತಂದು ಕೊಡ್ತಾನ, ಏನು ತಂದು ಕೊಡಲ್ಲ ಅಂತ ಹೇಳಿ. ನೀ ಏನು ಬಾ ಹೇಳಬೇಡ. ಬಾ ಈಗ ಸುಮ್ಮ ಬಂದು ಕಾಲು ಒತ್ತು ಬಾ. ಹಾಂ, ಹಿಂಗೆ ನಾಟಕ ಮಾಡ್ಕೊತ ಹೊರಗೆ ಹೋಗ್ಬೇಕಂತ ಮಾಡಿದೆನು? ಮನೆ ಮನೆ ಹಾಕ್ಲತ್ಲಕ್ಕ ಈಗ ಸ್ವಸ್ಥರಿ ಕೆಲಸ ಹಚ್ಚಿ. ಬಾ, ಬಂದು ಕಾಲು ಒತ್ತು ಬಾ ಜರ.
ಕರ್ಮ ಅದು ಬಾ ಯವ್ವ ತಾಯಿ. ಈ ಮುದುಕಿ ಎಂದರ ಸಾಯ್ತದೇನೋ, ಇದ್ರ ಮಣ್ಣಾಗಿರ್ಲಿ. 24 ಗಂಟೆ ಬರೇ ಕಾಲು ಹೊತ್ತು ಕೈ ಹೊತ್ತು ಅಂತ ಹೇಳಿ ಜೀವ ತಿಂತ ನೋಡುವ ಯವ್ವ. ಇನ್ನ ಇನ್ನ ಸಾಯಲಾಗ್ಯದ. ಎಂತೆಂತರಿಗೂ ಸಾವು ಬರ್ತದ, ಇದಕ್ಕೆ ಬರಲಾಗ್ಯದ ನೋಡು ದರಿದ್ರಕ್ಕೆ. ಮಣ್ಣಾಗಿರ್ಲಿ, ಅದ್ರ ಮಣ್ಣಾಗಿರ್ಲಿ ಒಯ್ದು. ಮತ್ತೆ ಕಣ್ಣು ಆಪರೇಷನ್ ಮಾಡಿಸ್ಕೊಂಬಂದು ಕಣ್ಣು ನೆಟ್ಟ ಮಾಡ್ಕೊಂಡ ಯಾರ್ಯಾರು ಏನೇನ್ ಮಾಡ್ತಾರ ಏನೇನ್ ಮಾಡಲ್ಲ ನೋಡ್ಬೇಕಲ್ಲ, ಎಲ್ಲ ನೋಡ್ಕೇಸಿಂದ ಬೈಬೇಕಲ್ಲ.
ಏನ ಏನ ಅನ್ನಕತ್ತಿಯಲ್ಲ? ಜೋರನು ಕೇಳಿಸ್ತದ ನನಗೂ. ಕಿವಿ ಅವ, ದೇವ್ರ ಕಿವಿ ಕೊಟ್ಟ ನೀನ ಏನ ಕಿವಿ ಕಿತ್ಕೊಂಡಿಲ್ಲ. ಹಾಂ, ಕಿತ್ಕೊಂಡಾಗ ಹೋದಾಗ ಮಾತಾಡಕತ್ತೈತ. ನೀ ಏನು ಒದ್ರಬೇಡ, ನೀ ಏನು ಒದ್ರಿದ್ರು ನಾ ಏನು ಬಿಡಲ್ಲ. ಬಾ, ಬಂದು ಕಾಲು ಬಾ, ಬಡ ಬಡ ಬಾ.
ಹ್ಮ್, ಬರ್ತೀನಿ ನಡೀರಿ. ಒಂದಿಟ್ಟು ಹಣ್ಣು ತೊಗೊಂಬರ್ತೀನಿ. ಹಣ್ಣು ಬೇಕಂದಿರಲ್ಲ, ಹಣ್ಣು ತೊಗೊಂಬರ್ತೀನಿ. ತಂದ್ ಕೇಸಿಂದ ಒತ್ತಿನಂತ ಕಾಲ ನಡೀರಿ. ಯವ್ವ, ಬಡ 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 ಆಕಿ ಒಂದಿಟ್ಟು ಗಂಜಿ ಎತ್ತು ಮಾಡಿ ಬಡಿ ಯವ್ವ. ಇಲ್ಲಾಂದ್ರ ಜೀವ ತಿತ್ತಾಳ ನಂದು. ಮತ್ತೆ ಮತ್ತೆ ನಾನೇ ಬರ್ಬೇಕಾಗ್ತದ ಅಡಿಗೆ ಮನೆ ಮಾಡ್ಲಕ. ಬಡ ಬಡ ಮಾಡತ್ತ. ಆಕೆ ಎಲ್ಲ ಆಕೆ ಸುರಿ ಕರಿ ಆಕೆಗೆ. ಇಲ್ಲಾಂದ್ರ ಅಲ್ಲಿ ಹಾಕ್ಲತ್ ಕುಂದಿರ್ತಾಳ. ಆ ಕಡೆ ಮನೆ ಕಡೆ ಮನೆ ಅಂತ ಹೇಳಿ ಕರಿ. ಕರ್ದ ಕೇಸಿಂದ ಜರ ಇದ್ ಮಾಡು, ಬಡ ಬಡ ಮಾಡ್ರಿ ಅಡಿಗೆ. ಆಯ್ತು ರೀ ಅತ್ತಿ, ಮಾಡ್ತೇನ್ರಿ. ಫಸ್ಟ್ ಅಜ್ಜಿಗೆ ಗಂಜಿ ಮಾಡ್ಕೊಡ್ತೀನಂತ್ರಿ, ಆಮೇಲೆ ಅಡಿಗೆ ಮಾಡ್ತೇನ್ರಿ.
ಸರು, ನನಗೆ ಇನ್ನೊಂದು ಕಪ್ ಚಾ ಕೊಡವ. ಹೊರಗೆ ಹೋಗಿ ಬಂದೆ, ಜರ ತಣ್ಣಗಲತ್ತದ. ಒಂದು ಕಪ್ ಚಾ ಕೊಡವ. ಸರು, ನನಗೂ ಒಂದು ಕಪ್ ತೊಗೊಂಬರವ ಹಾಗೆ. ನಾನು ಒಂದು ಜರ ಚಾ ಕುಡಿದು ಹೊಲ ಕಡೆ ಹೋಗಿ ಬರ್ತೀನಿ. ಮತ್ತು ಇನ್ನೂ ಅಡ್ಗೆ ಮಾಡೋದನ್ನ ತಡ ಅದಲ್ಲ, ಆಮೇಲೆ ಬಂದು ಊಟ ಮಾಡ್ತೀನಿ. ಒಂದು ಕಪ್ ಚಾ ತೊಗೊಂಬವ.
ಆಯ್ತು ರೀ ಮಾಮಾರೆ, ಆಯ್ತು ರೀ ಅಜ್ಜಾರ. ನಿಮ್ಮ ಇಬ್ರಿಗೂ ಚಾ ತರ್ತೀನಂತ್ರಿ. ಹಂಗೆ ಅಜ್ಜಿ ಗಂಜಿ ಮಾಡ್ಕೊಂಡ್ ಬರ್ತೀನಿ ರೀ. ಕುಂದ್ರಿ.
ನೋಡಿದ್ರಲ್ಲ, ನಮ್ಮ ಸಂಸಾರ ನಿಮ್ಗೆ ಇಷ್ಟ ಆಗಕತ್ತಿತ್ತಂದ್ರೆ ನಮ್ಮ ವಿಡಿಯೋನ ನೋಡ್ರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ. ಮತ್ತು ನಿಮ್ಗೆ ಏನಾರ ಅನಿಸಿಕೆಗಳಿತ್ತು ಹೇಳ್ಬೇಕು ಅನ್ಸಿತ್ತಂದ್ರೆ ನಮಗೆ ಕಮೆಂಟ್ ಮಾಡಿ ತಿಳಿಸ್ರಿ, ನಾವು ಹೇಳ್ತೀವಂತ್ರಿ. ಎಲ್ಲರೂ ನಮ್ಮ ವಿಡಿಯೋನ ತಪ್ಪದೆ ನೋಡ್ರಿ. ಹಾಂ ರೀ, ಧನ್ಯವಾದ ರೀ.